ಸಂಖ್ಯೆ ಮುನ್ನೂರೈವತ್ತೇಳು. ಶೀರ್ಷಿಕೆ: ನಾವು ಈ ದೇಶದ ಗಾಡ್ ಫಾದರ್ ಚಿನ್ನಿ. ವಿಧಿ ಗರ್ಭ ಸಂಜಾತ. ಕುಡಿಯೋದು ಬಿಟ್ಬಿಡು ಅಂತ ಹೇಳ್ಬೇಡ ಚಿನ್ನಿ, ನಾವಿಲ್ದಿದ್ರೆ ಈ ದೇಶ ನಡೆಯೋದು ಹೆಂಗೆ ಚಿನ್ನಿ? ನಾವು ಈ ದೇಶದ ಗಾಡ್ ಫಾದರ್ ಚಿನ್ನಿ. ನಮ್ಮ ನಂಬ್ಕೊಂಡೇ ಸರ್ಕಾರ ಕೋಟಿ ಕೋಟಿ ರೊಕ್ಕ ಸಾಲ ಮಾಡ್ತಿರೋದು ಚಿನ್ನಿ. ನಮ್ಮಿಂದಲೇ ಬಜೆಟ್ಗೆ ಕಳೆ ಬಂದಿರೋದು ಚಿನ್ನಿ. ನಾವೇ ಈ ದೇಶದ ಆಸ್ತಿ ಚಿನ್ನಿ. ನಮ್ಮ ಫೋಟೋನ ವಿಧಾನಸೌಧದಲ್ಲಿಟ್ಟು ಪೂಜೆ ಮಾಡಿದ್ರು ನಮ್ಮ ಋಣ ತೀರ್ಸೋಕ್ಕಾಗಲ್ಲ ಚಿನ್ನಿ. ಒಂದು ವರ್ಷಕ್ಕೋ ಎರಡು ವರ್ಷಕ್ಕೋ ಒಮ್ಮೆ ಪೆಟ್ರೋಲ್ ರೇಟು ಒಂದೆರಡು ರೂಪಾಯಿ ಜಾಸ್ತಿ ಆದ್ರೇ ನಮ್ಮ ಜನ ಸ್ಟ್ರೈಕ್ಗೆ ಕೂರ್ತಾರೆ ಚಿನ್ನಿ. ಆರು ತಿಂಗಳಿಗೆ ಮೂರು ತಿಂಗಳಿಗೊಮ್ಮೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ರೇಟ್ ಡ್ರಿಂಕ್ಸ್ಗೆ ಜಾಸ್ತಿ ಆದರೂ ಯಾವತ್ತಾದರೂ ನಾವು ಸ್ಟ್ರೈಕ್ ಮಾಡಿದ್ದು ನೋಡಿದೀಯ ಚಿನ್ನಿ? ದೊಡ್ಡ ದೊಡ್ಡ ಹೋಟೆಲ್ನಲ್ಲಿ ಊಟ ಮಾಡಿ ಸಪ್ಲೈಯರ್ಗೆ ಐದರಿಂದ ಹತ್ತು ರೂಪಾಯಿ ಟಿಪ್ಸ್ ಕೊಡೋದು ದೊಡ್ಡೋರ ದರ್ಬಾರ್ ಚಿನ್ನಿ. ಶೆಡ್ಡಲ್ಲಿರೋ ಬಾರಂಗಡಿ ಪಕ್ಕ ಆಮ್ಲೆಟ್ ಹಾಕೋ ಮಂದಿಗೆ ಡ್ರಿಂಕ್ಸ್ ಬಾಟ್ಲು ಸಪ್ಲೈ ಮಾಡೋ ಸಪ್ಲೈಯರ್ಗೆ ಐವತ್ತರಿಂದ ನೂರು ಲೆಕ್ಕ ಇಲ್ದಂಗೆ ಟಿಪ್ಸ್ ಕೊಡೋ ದಯಾಳ್ ನನ್ನ ಮಕ್ಕಳು ನಾವು ಚಿನ್ನಿ. ಯಾವತ್ತಾದರೂ ನಾವು ಬಿಲ್ ಕೊಡು ಅಂತ ಬಾರ್ ಅಂಗಡಿಯನ್ನ ಕೇಳಿದ್ವ ಚಿನ್ನಿ? ಬಿಲ್ ಇಲ್ಲದೆ ಟ್ಯಾಕ್ಸ್ ಕಟ್ಟೋರು ನಾವು ಚಿನ್ನಿ. ದಿನದ ಕೂಲಿ ಮಾಡಿದ್ರು ಅರ್ಧ ಕೂಲಿನ ಡ್ರಿಂಕ್ಸ್ಗೆ ಅಂತ ಎತ್ತಿಡೋ ದೊಡ್ಡ ಮನಸ್ಸು ನಮ್ಮದು ಚಿನ್ನಿ. ಪುಕ್ಸಟ್ಟೆ ಯೋಜನೆಗೆ ಗೌರ್ಮೆಂಟ್ ರೊಕ್ಕ ಎಲ್ಲಿಂದ ತರುತ್ತೆ ಚಿನ್ನಿ? ನಾವು ಕುಡಿದು ಸರ್ಕಾರದ ಖಜಾನೆನ ಭರ್ತಿ ಮಾಡಿದ್ರಲ್ವಾ ಚಿನ್ನಿ ನಿಮಗೆ ಕೊಡೋದು. ಎಜುಕೇಷನ್ ಡಿಪಾರ್ಟ್ಮೆಂಟ್ ಹೇಳೋದು ಮದ್ಯ ಸೇವನೆ ಮಾಡಬೇಡಿ ಅಂತ ಚಿನ್ನಿ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಹೇಳೋದು ಮದ್ಯ ಸೇವನೆ ಮಾಡಿ ಅಂತ ಚಿನ್ನಿ. ಎರಡು ಗೌರ್ಮೆಂಟ್ದವ್ರದ್ದೇ ಅಲ್ವಾ ಚಿನ್ನಿ? ಯಾರ ಮಾತನ್ನು ಕೇಳಬೇಕು ನೀನೇ ಹೇಳು ಚಿನ್ನಿ. ಕುಡಿದು ತೂರಾಡ್ತೋನೆ ಅಂತ ಬೈಬೇಡ ಚಿನ್ನಿ. ರಾತ್ರಿ ಹತ್ತು ಗಂಟೆವರೆಗೂ ದೇವಸ್ಥಾನನೇ ತೆಗೆದಿರಲ್ಲ ಚಿನ್ನಿ, ಬಾರ್ ಅಂಗಡಿ ತೆಗೆದಿರುತ್ತೆ ಚಿನ್ನಿ. ನಾವು ಪರ್ಮನೆಂಟ್ ಕಸ್ಟಮರ್ ಚಿನ್ನಿ. ಐದು ಗಂಟೆಗೆ ಬಾರ್ ಅಂಗಡಿ ಬಂದ್ ಮಾಡಿಸಿದ್ರೆ ನಾವೇ ಮನೇಲಿ ಇರಲ್ವ ಚಿನ್ನಿ? ಕುಡಿಯೋದು ಬಿಟ್ಬಿಡು ಅಂತ ಹೇಳ್ತೀಯಲ್ಲ ಚಿನ್ನಿ, ಡ್ರಿಂಕ್ಸ್ ಕಂಪ್ನಿನೇ ಇಲ್ಲ ಅಂದರೆ ನಾವು ಹೆಂಗೆ ಕುಡಿತೀವಿ ಹೇಳು ಚಿನ್ನಿ. ಅದನ್ನು ಮೊದಲು ಬಂದ್ ಮಾಡಿಸು ಚಿನ್ನಿ, ಆಮೇಲೆ ನನಗೆ ಬುದ್ಧಿ ಮಾತು ಹೇಳುವಂತೆ ಚಿನ್ನಿ. ವಿಧಿ ಗರ್ಭ ಸಂಜಾತ.